ಹಾಯ್, ಹಲೋ, ನಮಸ್ಕಾರ. LAYA SANGEET LOKA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮೆಲ್ಲರ ಪ್ರೀತಿಯ ಮುದ್ದು ಚಿಕ್ಕಯ್ಯ, ಅಂದರೆ ಚಿಕ್ಕಪ್ಪ ಸನದಿ. ಸ್ನೇಹಿತರೆ, ಈಗ ರೆಕಾರ್ಡಿಂಗ್ ಸ್ಟುಡಿಯೋಗೆ ಸಂಬಂಧಪಟ್ಟಿರ್ತಕ್ಕಂಥ F L Studio, Cubase five, Cubase fourteen ಈ ಎಲ್ಲ ಸಾಫ್ಟ್ವೇರ್ಗಳ ಮೇಲೆ ನಾನು ವಿಡಿಯೋಗಳನ್ನು ಮಾಡಿ ಹಾಕ್ತಾ ಇದ್ದೀನಿ. ತಾವೆಲ್ಲರೂ ಸಹಕಾರ ನೀಡ್ತಾ ಇದ್ದೀರಾ, ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನನಗೆ ಕಳೆದ ವಿಡಿಯೋದಲ್ಲಿ ಯಾರೋ ಸ್ನೇಹಿತರು ಕಮೆಂಟ್ ಮಾಡಿದರು, ಏನಪ್ಪ ಅಂತಂದರೆ, ಸರ್ ಯಾವುದಾದ್ರೂ ಫ್ರೀ ಸ್ಯಾಂಪಲ್ ಪ್ಯಾಕ್ಗಳ ಬಗ್ಗೆ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳೋ ವೆಬ್ಸೈಟ್ ಯಾವುದಾದ್ರೂ ಇದ್ದರೆ ತಿಳಿಸಿ ಅಂತ ಹೇಳಿ. ಖಂಡಿತ ಅದೇ ವಿಷಯನ ತೆಗೆದುಕೊಂಡು ನಾನು ಇವತ್ತು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಯಾರೆಲ್ಲ ಇನ್ನೂ LAYA SANGEET LOKA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ. ಲೈಕ್ ಮಾಡಿದ ನಂತರ ಒಂದು ಹೈಪ್ ಅಂತ ನಿಮಗೆ ಮೊಬೈಲಲ್ಲಿ ಒಂದು ಆಪ್ಷನ್ ಕಾಣಿಸುತ್ತೆ, ಆ ಹೈಪ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಅಲ್ಲಿ ಕೆಲವು ಪಾಯಿಂಟ್ಗಳು ಬರುತ್ತೆ. ಆ ಪಾಯಿಂಟ್ ಮೇಲೆ ಡಾರ್ಕ್ ಕ ಮಾರ್ಕಲ್ಲಿ ಅದು ಪಾಯಿಂಟ್ ಹೈಪ್ ಪಾಯಿಂಟ್ಸ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಚಾನಲ್ಗೆ ಪಾಯಿಂಟ್ ಕೂಡ ಸಿಗುತ್ತೆ, ತಾವು ಎಲ್ಲರೂ ಸಪೋರ್ಟ್ ಮಾಡಿದಂತೆ ಆಗುತ್ತೆ. ಹಾಗೆ ನಿಮ್ಮೆಲ್ಲ ಸ್ನೇಹಿತರಿಗೂ ಈ ವಿಡಿಯೋಗಳನ್ನು ಶೇರ್ ಮಾಡಿ, ಜೊತೆಗೆ ನಮ್ಮ ಚಾನಲ್ ಬಗ್ಗೆ ಮಾಹಿತಿ ಕೂಡ ತಾವು ತಿಳಿಸಿ. ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಏನಪ್ಪ ಅಂತಂದರೆ, ಇನ್ನು ಒಂದು ನಾಲ್ಕೈದು ದಿವಸದಲ್ಲಿ ಒಂದು ಹೊಸ ಒಂದು ಜನಪದ ಹಾಡನ್ನು ನಾನು ರಿಲೀಸ್ ಮಾಡ್ತಾ ಇದ್ದೀನಿ. ಅದರ ಮ್ಯೂಸಿಕ್ಕು ಡಿಸೇಲಿ ಮಾಡಿದ್ದೀನಿ. ಒಂದು ಸ್ವಲ್ಪ ನಿಮಗೆ ಒಂದು ಸ್ಯಾಂಪಲ್ ತೋರಿಸ್ತೀನಿ. ಅದಾದ ನಂತರ ಸ್ಯಾಂಪಲ್ ಪ್ಯಾಕನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡೋಣ. ಬನ್ನಿ, ಕಂಪ್ಯೂಟರ್ ಸ್ಕ್ರೀನ್ಗೆ ಹೋಗೋಣ. ನೋಡಿ, ಒಂದು ಸರಿ ನಾನು ಮಾಡಿರೋ ಡಿ ಜೆ ಮ್ಯೂಸಿಕನ್ನು ನಿಮಗೆ ಸುಮ್ಮನೆ ಜಸ್ಟ್ ಸ್ಯಾಂಪಲ್ ತೋರಿಸ್ತೀನಿ. ಅದಾದ ನಂತರ ಇನ್ನೊಂದು ನಾಲ್ಕೈದು ದಿವಸದಲ್ಲಿ ಈ ಹಾಡು ನಿಮಗೆ ಕೇಳಲಿಕ್ಕೆ ಸಿಗತ್ತೆ. ಜೊತೆಗೆ ಇದ್ರ ಪ್ರಾಜೆಕ್ಟ್ ಕೂಡ ನಾನು ನಿಮಗೆ ನಾನು ಪ್ರೊವೈಡ್ ಮಾಡ್ತೀನಿ, ಕೊಡ್ತೀನಿ. ಈ ಪ್ರಾಜೆಕ್ಟ್ ಯಾವ ರೀತಿ ಮಾಡಿದ್ದೀನೋ ಆ ಪ್ರಾಜೆಕ್ಟ್ ಕೂಡ ನಾನು ನಿಮಗೆ ಕೊಡ್ತೀನಿ.
ಭಾಳ ಅದ್ಭುತವಾಗಿ ಈ ಒಂದು ಜನಪದ ಸಾಂಗ್ ಮೂಡ್ ಬರ್ತಾ ಇದೆ. ಈ ಡಿಸೇಲಿ ಮಾಡ್ತಾ ಇದ್ದೀನಿ. ತಮಗೆಲ್ಲರಿಗೂ ಈ ಪ್ರಾಜೆಕ್ಟ್ನ ಎಫ್ ಎಲ್ ಪಿ ಕೂಡ ನಾನು ಕೊಡ್ತೀನಿ. ಬನ್ನಿ ಈಗ ಫ್ರೀ ಸ್ಯಾಂಪಲ್ ಪ್ಯಾಕನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ಏನು ಮಾಡಬೇಕಪ್ಪ ಅಂತಂದರೆ ನೀವು ಗೂಗಲನ್ನು ಓಪನ್ ಮಾಡ್ಕೊಳ್ಳಿ. ಗೂಗಲನ್ನು ಓಪನ್ ಮಾಡಿದ ನಂತರ ಈ ರೀತಿ ನಿಮಗೆ ಗೂಗಲಲ್ಲಿ ಏನು ಟೈಪ್ ಮಾಡಬೇಕಂದ್ರೆ ನೋಡಿ, ಸೈಮ್ಯಾಟಿಕ್ಸ್ ಫ್ರೀ ಸ್ಯಾಂಪಲ್ ಪ್ಯಾಕ್ಸ್ ಅಂತ ನೀವು ಟೈಪ್ ಮಾಡಿ ಆಮೇಲೆ ಎಂಟರ್ ಕೊಡಿ. ಅದಾದ ನಂತರ ನಿಮಗೆ ಇಲ್ಲಿ ಹಲವಾರು ವೆಬ್ಸೈಟ್ಗಳು ಬರುತ್ತೆ. ಅದರಲ್ಲಿ ನೀವೇನು ಮಾಡಬೇಕಪ್ಪ ಅಂತಂದರೆ ನೀವು ಒಂದು ಯಾವುದಾದ್ರೂ ಇದರಲ್ಲಿ ಚೂಸ್ ಮಾಡ್ಕೊಳ್ಳಿ. ಎಲ್ಲವೂ ಸೈಮ್ಯಾಟಿಕ್ಸ್ ಪ್ಲ್ಯಾಟ್ಫಾರ್ಮ್ದು ಇದೆ. Free sample pack and present ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ಹಲವಾರು ನಿಮಗೆ ಪ್ಯಾಕ್ಸ್ಗಳು ಸಿಗತ್ತೆ. ಇದರಲ್ಲಿ ಯಾವ್ದು ಬೇಕೋ ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಇಲ್ಲಿ ನೋಡಿ, ಹಲವಾರು ಪ್ಯಾಕ್ಸ್ಗಳಿದೆ. ನೀವು ಏನು ಮಾಡಬೇಕಪ್ಪ ಅಂತಂದರೆ ಮೊದಲಿಗೆ ಇಲ್ಲಿ ಅನ್ಲಾಕ್ ಫಾರ್ ಫ್ರೀ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮ್ಮ ಮೊದಲ ಹೆಸರು ಹಾಕಿ. ನಾನು ನನ್ನ ಹೆಸರು ಹಾಕ್ತೀನಿ, ಅಲಾವ್ ಅಂತ ಕೊಡಿ. ಅದಾದ ನಂತರ ನನ್ನ ಹೆಸರು ಹಾಕ್ತೀನಿ, ಪೂರ್ಣ ಹೆಸರು ಹಾಕಿ. ಆಮೇಲೆ ಇಮೇಲ್ I D ಹಾಕಿ. ನೋಡಿ ಸ್ನೇಹಿತರೆ, ನಾವು ಸ್ಯಾಮ್ಯಾಟಿಕ್ಸ್ ಈ ವೆಬ್ಸೈಟ್ನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ. ಅಲ್ಲಿ ಕ್ಲಿಕ್ ಮಾಡಿದ್ರೆ ನೀವು ಡೈರೆಕ್ಟ್ ನೀವು ವೆಬ್ಸೈಟ್ಗೆ ಹೋಗ್ತೀರಾ. ಅಥವಾ ಸೈಮ್ಯಾಟಿಕ್ಸ್ ಫ್ರೀ ಸ್ಯಾಂಪಲ್ ಪ್ಯಾಕ್ಸ್ ಅಂತ ಟೈಪ್ ಮಾಡಿ. ಮಾಡಿದ ನಂತರ ಈ ರೀತಿ ಎಲ್ಲವೂ ನಿಮಗೆ ಪ್ರಾಜೆಕ್ಟ್ಗಳು ನಿಮಗೆ ಸಿಗತ್ತೆ. ಇಲ್ಲೆಲ್ಲ ಲಾಕ್ಡ್ ಇರುತ್ತೆ, ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ಇದರಲ್ಲಿ ತೊಗೋಬೋದು. ಈಗ ನಾನೊಂದು ಹಲವಾರು ಸ್ಯಾಂಪಲ್ ಪ್ಯಾಕ್ಸ್ಗಳು ನಿಮಗಿದೆ. ಇದರಲ್ಲಿ ಒಳ್ಳೆ ಒಳ್ಳೆ ಸ್ಯಾಂಪಲ್ಸ್ ಪ್ಯಾಕ್ಸ್ ಇದೆ. ಇದರಲ್ಲಿ ನಾನು ಒಂದು ಯಾವುದಾದ್ರೂ ಒಂದನ್ನು ನಾನು ತಗೊಳ್ತೀನಿ. ನೋಡಿ, ನಾನು ಇನ್ಫಿನಿಟಿ ಬೇಟಾ ಪ್ಯಾಕ್ ಟೂ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮ್ಮ ಹೆಸರು ಮತ್ತು ಇಮೇಲ್ I D ಕೇಳುತ್ತೆ. ನೀವು ಹೆಸರು ಮತ್ತು ನಿಮ್ಮ ಇಮೇಲ್ I ಡಿಯನ್ನು hockey download now ಅಂತ ಕ್ಲಿಕ್ ಕೊಡಿ. ಡೌನ್ಲೋಡ್ now ಅಂತ ಕ್ಲಿಕ್ ಮಾಡಿದ ನಂತರ ಇದು ಡೈರೆಕ್ಟಾಗಿ ಡೌನ್ಲೋಡ್, ಇದರಲ್ಲಿ ಯಾವ್ದು ಬೇಕೋ ಅದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ನಾನು ನಾನು ಇದನ್ನು ಡೌನ್ಲೋಡ್ ಮಾಡ್ಕೊಳ್ತೀನಿ. ಡೌನ್ಲೋಡ್ ಮಾಡಿದ ನಂತರ ಸೈಜ್ ಕೇಳುತ್ತೆ. ಇಲ್ಲಿ ಸೈಜನ್ನು ನೀವು ಒಂದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಅದು ಡೈರೆಕ್ಟಾಗಿ ನಿಮ್ಮ ಮೇಲ್ಗೆ ಒಂದು ಲಿಂಕನ್ನು ಪ್ರೊವೈಡ್ ಮಾಡುತ್ತೆ. ಆ Link ಮೇಲೆ ನೀವು ಮತ್ತೆ ಕ್ಲಿಕ್ ಮಾಡಬೇಕಾಗುತ್ತೆ. ಇದಾಯಿತಾ? ಲಿಂಕು ನಿಮಗೆ ಇಮೇಲ್ I D ಇರುತ್ತಲ್ಲ, ಇಮೇಲ್ I ಡಿಗೆ ಇಲ್ಲಿ ನೋಡಿ, ನಿಮಗೆ ಇಮೇಲ್ I ಡಿಗೆ ಒಂದು ಸರಿ ತೋರಿಸ್ತೀನಿ. ಸ್ವಲ್ಪ ಇಂಟರ್ನೆಟ್ ನೆಟ್ವರ್ಕು ಮೋಡ ಆಗಿರೋ ಕಾರಣಕ್ಕಾಗಿ ಸ್ವಲ್ಪ ಸ್ಲೋ ಇದೆ. ಮೆಸೇಜ್ ಬರಲಿಕ್ಕೆ ಸ್ವಲ್ಪ ಲೇಟ್ ಆಗ್ತಿದೆ ಮತ್ತು ನೆಟ್ವರ್ಕ್ ಕೂಡ ಸ್ವಲ್ಪ ಸ್ಲೋ ಆಗಿ ಬರ್ತಾ ಇದೆ. ನಾವಿಲ್ಲಿ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದ ನಂತರ ಯಾವ ಪ್ಯಾಕ್ ಮೇಲೆ ಡೌನ್ಲೋಡ್ ಮಾಡ್ತೀವೋ ಎಲ್ಲವೂ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಇದ್ರಾಗ ಯಾವ್ದು ಬೇಕೋ ಎಲ್ಲವೂ ಡೌನ್ಲೋಡ್ ಮಾಡ್ಕೊಳ್ಬೋದು. ಪ್ಲಗಿನ್ಸ್ಗಳಿದೆ, ಆಮೇಲೆ ಸ್ಯಾಂಪಲ್ ಪ್ಯಾಕ್ ಇದೆ. ಇದು ಮಿಸ್ಟ್ರಿ ಸ್ಯಾಂಪಲ್ ಪ್ಯಾಕ್ ಅಂತ ಇದೆ. ಇದನ್ನು ನೋಡೋಣ, ಇದೆಷ್ಟಿದೆ. ಓ ಒಂದು ಜಿ ಬಿವರೆಗೂ ಇದೆ ಇದು ಪ್ರೋಗ್ರಾಮ್. ಯಾಕಂದರೆ ನೆಟ್ವರ್ಕ್ ಸ್ಲೋ ಇರೋದ್ರಿಂದ ನಾನು ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳೋದಿಲ್ಲ. ಬೇರೆ ಬೇರೆ ಪ್ಯಾಕ್ಗಳನ್ನು ನೀವು ಇದರಲ್ಲಿ gold MIDI collection beta pack ನೀವು ಚೆಕ್ ಮಾಡಿ ನೋಡ್ಬೋದು ಎಷ್ಟಿದೆಯೋ, ಅದರ ಸೈಜು ಏನು ಅಂತ ಹೇಳಿ. ಇಲ್ಲಿ ಡೌನ್ಲೋಡ್ ಆಗ್ತಾ ಇದೆ ನಂದು. ಇದು one point one G B ಇದೆ. ಸೊ ಎಲ್ಲವೂ ಡೌನ್ಲೋಡ್ ಆಗಬೇಕಾಗತ್ತೆ. ಇದೇ ರೀತಿ ಸ್ನೇಹಿತರೆ, ಇನ್ನೂ ಹೆಚ್ಚಿನ ಹೆಚ್ಚಿನ ಮಾಹಿತಿಗಳನ್ನು ನಾನು ನಿಮಗೆ ಕೊಡ್ತಿರ್ತೀನಿ.
ಯಾರಿಗೆ ಏನಾದರೂ ಪ್ರಶ್ನೆಗಳಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಅಥವಾ ವಾಟ್ಸಪ್ ಮೂಲಕ double nine zero two one three five nine five three ಈ ನಂಬರ್ಗೂ ವಾಟ್ಸಪ್ ಆದರೂ ಮಾಡ್ಬೋದು. ಅಥವಾ LAYA SANGEET LOKA ಅಂತ ಹೇಳಿ ನಮ್ಮದೊಂದು ವಾಟ್ಸಪ್ ಗ್ರೂಪ್ ಇದೆ. ಆ ವಾಟ್ಸಪ್ ಗ್ರೂಪ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅಲ್ಲಿಗೆ ನೀವು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ ಅಲ್ಲಿ ಕೂಡ ತಾವು ಕಮೆಂಟ್ ಮಾಡ್ಬೋದು. ಜೊತೆಗೆ ಯಾರಿಗೆ ಮ್ಯೂಸಿಕ್ ಪ್ರೊಡಕ್ಷನಲ್ಲಿ ಇಂಟ್ರೆಸ್ಟ್ ಇದೆಯೋ, ಜಾಸ್ತಿ ಕಲಿಬೇಕಂತ ಇದ್ದರು, ನಾನು ಈಗ ಆಲ್ರೆಡಿ ಆಫ್ಲೈನ್ ಕ್ಲಾಸನ್ನು ಸ್ಟಾರ್ಟ್ ಮಾಡಿದ್ದೀನಿ. ಅದರಲ್ಲಿ ಜಾಯ್ನ್ ಆಗೋರು ತಾವು ಜಾಯ್ನ್ ಆಗ್ಬೋದು. ಜೊತೆಗೆ ಇನ್ನು ಕೆಲವೇ ದಿನಗಳಲ್ಲಿ ಆನ್ಲೈನ್ ಕ್ಲಾಸಸ್ ಕೂಡ ನಾನು ಸ್ಟಾರ್ಟ್ ಮಾಡೋ ಪ್ಲ್ಯಾನಲ್ಲಿದ್ದೀನಿ. ಎಲ್ಲ ಸ್ನೇಹಿತರೊಂದಿಗೆ ಚರ್ಚೆ ಮಾಡಿ ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕಾಗಿ ನಾನಿದು ಮ್ಯೂಸಿಕ್ ಪ್ರೊಡಕ್ಷನ್ ಕೋರ್ಸನ್ನು ಮಾಡೋ ಪ್ಲ್ಯಾನಲ್ಲಿದ್ದೀನಿ. ಇನ್ನೂ ಅದರ ತಯಾರಿ ಎಲ್ಲ ಮಾಡ್ತಾ ಇದೆ ಮಾಡ್ತಾಯಿದ್ದೀವಿ. ಒಂದು ವೇಳೆ ಅದೆಲ್ಲ ರೆಡಿ ಆದಮೇಲೆ ನಾನು ನಿಮಗೆ ತಿಳಿಸ್ತೀನಿ. ಯಾರ್ಯಾವ LAYA SANGEET LOKA music ಪ್ರೊಡಕ್ಷನ್ನ ಕೋರ್ಸ್ಗೆ ಜಾಯ್ನ್ ಆಗಬೇಕು ಅಥವಾ ಅವ್ರು ಜಾಯ್ನ್ ಆಗ್ಬೋದು. ಅಥವಾ ಆಫ್ಲೈನ್ ಕ್ಲಾಸಸ್ ಕೂಡ ಈಗ ಆಲ್ರೆಡಿ ಸ್ಟಾರ್ಟ್ ಇದೆ. ಆ ಆಫ್ಲೈನ್ ಕ್ಲಾಸಸ್ಸಲ್ಲಿ ತಾವು ಜಾಯ್ನ್ ಆಗಿ ಮ್ಯೂಸಿಕ್ ಪ್ರೊಡಕ್ಷನಲ್ಲಿ ಒಳ್ಳೆಯ ಭವಿಷ್ಯವನ್ನು ನೀವು ಕಟ್ಕೊಳ್ಬೋದು ಅಥವಾ ಒಳ್ಳೆ ಮ್ಯೂಸಿಕ್ ಪ್ರೊಡಕ್ಷನನ್ನು ನೀವು ಕಲಿಬೋದು. ನೋಡಿ ಸ್ನೇಹಿತರೆ, ಈಗ ನಾವು ಯಾವುದು ಡೌನ್ಲೋಡ್ ಮಾಡಿರ್ತೀವೋ ಆ ಡೌನ್ಲೋಡ್ ಮಾಡಿರೋ ಪ್ಯಾಕನ್ನು ಯಾವ ರೀತಿ ಆ್ಯಡ್ ಮಾಡೋದು ಅನ್ನೋದನ್ನ ನಾನು ನಿಮಗೆ ತೋರಿಸ್ತೇನೆ. This P ಸಿಯನ್ನು ಓಪನ್ ಮಾಡ್ಕೊಂಡ ನಂತರ ಈ ಡೌನ್ಲೋಡ್ಸ್ ಅಂತ ಇರುತ್ತಲ್ಲ, ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಅದಾದ ನಂತರ ಇಲ್ಲಿ ಡೌನ್ಲೋಡ್ ಮಾಡಿರೋದು ಯಾವ್ಯಾವ ಇದ್ದಿದ್ದು ಎಲ್ಲವೂ ನಿಮಗೆ ಸಿಗತ್ತೆ. ಇದರಲ್ಲಿ ನೀವೇನು ಮಾಡಬೇಕಪ್ಪ ಅಂತಂದರೆ ಇಲ್ಲಿ ರೈಟ್ ಕ್ಲಿಕ್ ಮಾಡಿದ ನಂತರ extract to semi Cymatics games melody bundle ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ, ಅಥವಾ ಎಕ್ಸ್ಟ್ರಾಕ್ಟ್ here ಅಂತ ಇದೆ, ಇದ್ರ ಮೇಲೆ ಮಾಡಿದ್ರೆ ನಾವು ಸೇಮ್ ಫೋಲ್ಡರು ನಮಗೆ ಬೇರೆ ಕಡೆ ಎಲ್ಲೋ ಎಲ್ಲ ಪ್ರೋ ಪ್ರಾಜೆಕ್ಟು ಸಪ್ರೇಟ್ ಸಪ್ರೇಟ್ ಸಿಗೋದಿಲ್ಲ. ಇಲ್ಲಿ ನೋಡಿ ನೋಡಿ ಎರಡು ಫೈಲ್ಗಳನ್ನು ನಾನು ಈಗ ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಏನು ಮಾಡ್ಕೊಳ್ಬೇಕಪ್ಪ ಅಂತಂದರೆ ಇದನ್ನು ಎಫ್ ಎಲ್ ಸ್ಟುಡಿಯೋಗೆ ಯಾವ ರೀತಿ ಆ್ಯಡ್ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಇದರ ಮೇಲೆ ಈ ರೀತಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಅಥವಾ ಕಂಟ್ರೋಲನ್ನು ಹೋಲ್ಡ್ ಮಾಡಿ ಕ್ಲಿಕ್ ಮಾಡ್ತಾ ಹೋದರೆ ಎರಡು ಇಲ್ಲಿ ಸೆಲೆಕ್ಟ್ ಆಗುತ್ತೆ. ರೈಟ್ ಕ್ಲಿಕ್ ಮಾಡಿ ಆಮೇಲೆ ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡಿದ ನಂತರ ಎಫ್ ಎಲ್ ಸ್ಟುಡಿಯೋಗೆ ಯಾವ ರೀತಿ ನಾವು ಆ್ಯಡ್ ಮಾಡೋದು ಅನ್ನೋದನ್ನು ಹೇಳ್ತೀನಿ. ಈಗ ನೋಡಿ, this P C ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿ. This P C open ಆದ ನಂತರ ಇದರಲ್ಲಿ ಸಿ ಪ್ರೋಗ್ರಾಮ್ ಇರುತ್ತೆ, ಲೋಕಲ್ ಡಿಸ್ಕ್ ಸಿ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಹಲವಾರು ಆಪ್ಷನ್ಗಳು ಬರುತ್ತೆ. ಅದರಲ್ಲಿ ನಿಮಗೆ ನಮಗೆ ಯಾವ್ದು ಇಂಪಾರ್ಟೆಂಟ್ ಅಂದರೆ ಇದರಲ್ಲಿ ಎರಡು ಫೈಲ್ಗಳು ಸಿಗುತ್ತೆ. ಒಂದು ನೋಡಿ ಪ್ರೋಗ್ರಾಮ್ ಫೈಲ್ಸ್ ಅಂತ, ಮತ್ತು ಪ್ರೋಗ್ರಾಮ್ ಫೈಲ್ಸ್ ಏಯ್ಟಿ ಸಿಕ್ಸ್ ಅಂತ. ಇದರಲ್ಲಿ ನೀವೇನು ಮಾಡಬೇಕಪ್ಪ ಅಂತಂದರೆ ಪ್ರೋಗ್ರಾಮ್ ಫೈಲ್ ಇದೆಯಲ್ಲ, ಈ ಪ್ರೋಗ್ರಾಮ್ ಫೈಲ್ಸ್ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಇದರಲ್ಲಿ ಇಮೇಜ್ ಲೈನ್ ಅಂತ ಒಂದು ಆಪ್ಷನ್ ಬರುತ್ತೆ. ಇಮೇಜ್ ಲೈನಲ್ಲಿ ಕ್ಲಿಕ್ ಮಾಡಿ. ಇದರಲ್ಲಿ F L Studio twenty one twenty four ನಿಮ್ದು ಯಾವುದು ವರ್ಷನ್ ಇದೆಯೋ ಆ ವರ್ಷನ್ಸ್ ತೋರಿಸುತ್ತೆ. ನಾನು ಎಫ್ ಎಲ್ ಸ್ಟುಡಿಯೋ ಟ್ವೆಂಟಿ ಫೋರನ್ನು ಓಪನ್ ಮಾಡ್ಕೊಳ್ತೀನಿ. ಇಲ್ಲಿ ಓಪನ್ ಮಾಡ್ಕೊಂಡ ನಂತರ ಇದರಲ್ಲಿ ಡಾಟಾ ಅಂತ ಸಿಗುತ್ತೆ. ಆ ಡಾಟಾ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ಪ್ಯಾಚಸ್ ಅಂತ ಇದೆ ನೋಡಿ. ಈ ಪ್ಯಾಚಸ್ ಅದು ಡೆಮೋ ಪ್ರಾಜೆಕ್ಟ್ ಇರುತ್ತೆ, ಸಿಸ್ಟಮ್ಸ್ ಇರುತ್ತೆ, ಟೆಂಪ್ಲೇಟ್ಸ್ ಇರುತ್ತೆ, ಜೊತೆಗೆ ಪ್ಯಾಚಸ್ ಅಂತ ಇರುತ್ತೆ. ಇದರ ಮೇಲೆ ಡಬಲ್ ಕ್ಲಿಕ್ ಮಾಡಿ. ಇಲ್ಲ ಆದ ನಂತರ ನೀವು ಯಾವುದು ಪ್ಯಾಕ್ಗಳು ಹಾಕ್ಕೊಂಡಿದ್ದೀರೋ ಅಥವಾ ಆಲ್ರೆಡಿ ಇನ್ಬಿಲ್ಟ್ ಪ್ಯಾಕ್ ಕೂಡ ಇರುತ್ತೆ. ಇದು ಈ ಪ್ಯಾಕಲ್ಲಿ ನೀವು ಇದೆಲ್ಲವೂ ನಿಮಗೆ ಇಲ್ಲಿ ಕಾಣಿಸುತ್ತೆ. ನೀವೇನು ಮಾಡ್ಕೊಳ್ಳಿ, ಒಂದು ನ್ಯೂ ಫೋಲ್ಡರನ್ನು ಇಲ್ಲಿ ಕ್ರಿಯೇಟ್ ಮಾಡಿ. ನ್ಯೂ ಫೋಲ್ಡರನ್ನು ಕ್ರಿಯೇಟ್ ಮಾಡಿ. ನ್ಯೂ ಫೋಲ್ಡರ್ ಕ್ರಿಯೇಟ್ ಮಾಡಿದ ನಂತರ ಫ್ರೀ ಅಂತ ಇದೆಯಲ್ಲ, ಫ್ರೀ ಸ್ಯಾಂಪಲ್ ಪ್ಯಾಕ್ ಅಂತ ನಾನು ಸುಮ್ಮನೆ ಟೈಪ್ ಮಾಡ್ತೀನಿ. ಸ್ಯಾಂಪಲ್ ಪ್ಯಾಕ್ ಪ್ಯಾಕ್ಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಒಂದು ಯಾವ್ದಾದ್ರು ಫೋಲ್ಡರ್ ನಿಮ್ಗೆ ಯಾವುದು ಬೇಕೋ ಅದ ಹೆಸರನ್ನು ನೀವಲ್ಲಿ ಟೈಪ್ ಮಾಡ್ಕೊಳ್ಬೋದು. ಈಗ ಫ್ರೀ ಸ್ಯಾಂಪಲ್ ಪ್ಯಾಕನ್ನು ಡ ಫೋಲ್ಡರ್ ಕ್ರಿಯೇಟ್ ಮಾಡಿದ ನಂತರ ಅದನ್ನು ಡಬಲ್ ಕ್ಲಿಕ್ ಮಾಡಿ. ಇಲ್ಲಿ ನೀವು ಆಲ್ರೆಡಿ ಯಾವುದು ಕಾಪಿ ಮಾಡಿದ್ರಲ್ಲ ಸೆಮ್ಯಾಟಿಕ್ಸ್ದು, ಅದನ್ನು ಇಲ್ಲಿ ಪೇಸ್ಟ್ ಮಾಡ್ಕೊಳ್ಳಿ. Don't this for all current items ಇದೆಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಒಂದು ಫೈಲ್ ಇದ್ದರೆ ಅದು ಕೇಳೋದಿಲ್ಲ, ಮಲ್ಟಿ ಫೈಲ್ಸ್ಗಳಿದ್ದರೆ ಅದು ಕೇಳುತ್ತೆ. ಇಲ್ಲಿ ಕಂಟಿನ್ಯೂ ಕೊಡಿ. ಕಂಟಿನ್ಯೂ ಕೊಟ್ಟ ನಂತರ ಸ್ವಲ್ಪ ಹೊತ್ತು ವೇಟ್ ಮಾಡಿ, ಅದು ಇಲ್ಲಿ ಪೇಸ್ಟ್ ಆಗತ್ತೆ. ನೋಡಿ, ಇಲ್ಲಿ ಆ ಫೈಲ್ಗಳು ಯಾವ್ದು ಮಾ ನಾವು ಸೇವ್ ಮಾಡಿದ್ದೀವೋ ಅದು ಇಲ್ಲಿ ನಾವು ಪೇಸ್ಟ್ ಮಾಡಿರೋದು ಸೇವ್ ಆಯಿತು. ಈಗ ಇದನ್ನು ಕ್ಲೋಸ್ ಮಾಡಿ. ಕ್ಲೋಸ್ ಆದ ನಂತರ ಎಫ್ ಎಲ್ ಸ್ಟುಡಿಯೋನ ಓಪನ್ ಮಾಡ್ಕೊಳ್ಳಿ. ಒಂದು ನಿಮ್ಮ ಹತ್ರ ಎರಡು ಮೂರು ವರ್ಷನ್ಗಳಿದ್ರೆ ಯಾವ ವರ್ಷನಲ್ಲಿ ನೀವು ಈ ಫೈಲನ್ನು ನೀವು ಪ್ಯಾಚಸ್ಸಲ್ಲಿ ನೀವು ಸೇವ್ ಮಾಡಿರ್ತೀರೋ ಆ ವರ್ಷನ್ ಮಾತ್ರ ಓಪನ್ ಮಾಡಬೇಕು. ಓಪನ್ ಆಯ್ತಲ್ಲ. ಇದಾದ ನಂತರ ನಾನು ಇಲ್ಲಿ ನೋಡಿ, ಈಗ ಇದರಲ್ಲಿ ನೀವು ಯಾವ್ಯಾವುದು ಇಲ್ಲಿ ನೋಡಿ ಒಂದು ಆಪ್ಷನ್, ಇಲ್ಲಿ ಒಂದು ಒಂದು ಪಾ ಇಲ್ಲಿ ಈ ಪಾರ್ಟ್ಸ್ ಇದೆಯಲ್ಲ, ಇದರಲ್ಲಿ ಇದು ಒಂದು ವೇಳೆ ನಿಮ್ಗೆ ಕಾಣಿಸ್ತಾ ಇರಲಿಲ್ಲ ಅಂತಂದರೆ ಇಲ್ಲಿ ನೋಡಿ, ಇಲ್ಲಿ ಈ ರೀತಿ ಏನು ನಿಮಗೆ ಇಲ್ಲಿ ಕಾಣಿಸ್ತಾ ಇಲ್ಲ ಅಂತಂದರೆ ನೀವೇನು ಮಾಡ್ಬೇಕಂತಂದರೆ ಇಲ್ಲಿದೆ ನೋಡಿ, ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಇದೆಲ್ಲ ನಿಮಗೆ ಸಿಗತ್ತೆ. ಇದರಲ್ಲಿ ಲೂಪ್ಸ್ ನಿಮ್ದು ಯಾವ್ದು ಪ್ಯಾಕ್ ಇದೆಯೋ ಪ್ಯಾಕ್ಗಳೆಲ್ಲ ಬರುತ್ತೆ. ಇದರಲ್ಲಿ ಫೋಲ್ಡರ್ಗಳು ಯಾವ್ದು ಪ್ರಾಜೆಕ್ಟ್ ಮಾಡಿದ್ದೀರೋ ಅದು, ಆಮೇಲೆ ಇದರಲ್ಲಿ ಪ್ಲಗಿನ್ಸ್ಗಳು ಯಾವ್ದಿದೆ ಅದೆಲ್ಲ ಸಿಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೀವೇನು ಮಾಡ್ಬೇಕಂತಂದರೆ ಇಲ್ಲಿ ನೋಡಿ ಒಂದು ಆಪ್ಷನ್ ಬಂದಿದೆ ನೋಡಿ, ಫ್ರೀ ಸ್ಯಾಂಪಲ್ ಪ್ಯಾಕ್ಸ್ ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ಮಿಡಿ ಫೈಲ್ಗಳು ಕೂಡ ಇದೆ.
ಆಮೇಲೆ ಇದರಲ್ಲಿ Cymatics Infinity Beta Pack two volume one ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ನಿಮ್ಗೆ ಯಾವ್ದು ಪ್ಯಾಕ್ ಬೇಕೋ ಅದರಲ್ಲಿ ನೀವು ನೀವು ಇದರಲ್ಲಿ ತೊಗೊಳ್ಬೋದು. ನೋಡಿ, ಒಂದು ನಾನು ಗಿಟಾರ್, ಡ್ರಮ್, ಬೇರೆ ಬೇರೆ ಆಪ್ಷನ್ಗಳಿದೆ ಇದರಲ್ಲಿ ಯಾವುದಿದೆಯೋ ಎಲ್ಲ ಇಲ್ಲೊಂದು ಸರಿ ಚೆಕ್ ಮಾಡ್ಕೊಳ್ಳೋಣ. ಬೇರೆ ಬೇರೆ ಪ್ಯಾಕ್ಗಳಿದೆ ನಿಮಗೆ. ನಾವು ಸ್ಯಾಂಪಲ್ ಪ್ಯಾಕನ್ನು ಗಿಟಾರ್ ನೋಡಿ, ನಾನು ಅವನ್ನ ಡ್ರ್ಯಾಗ್ ಮಾಡ್ಕೊಳ್ತೀನಿ. ಇಲ್ಲಿ ಡ್ರ್ಯಾಗ್ ಮಾಡ್ತೀನಿ. ಡ್ರ್ಯಾಗ್ ಮಾಡಿದ ನಂತರ ಇಲ್ಲಿ ನೋಡಿ, ಇಲ್ಲಿ ಡ್ರ್ಯಾಗ್ ಮಾಡಿದ್ರೆ ಇಲ್ಲಿ ಕರೆಕ್ಟಾಗಿ ಇದು ಸೆಟ್ ಆಗಿಲ್ಲ. ಈಗೇನು ಮಾಡಬೇಕಪ್ಪ ಅಂತಂದರೆ ನೀವು ಡಬಲ್ ಕ್ಲಿಕ್ ಮಾಡಿ. ಡಬಲ್ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಟೈಮಿಂಗ್ ಅಂತ ಇದೆ ನೋಡಿ, ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ಟೈಮಿಂಗಲ್ಲಿ ನಿಮಗೆ ಎಷ್ಟು ಬೇಕೋ ಅದು ಕರೆಕ್ಟಾಗಿ ನಿಮಗೆ ಟೈಮಿಂಗ್ ತಕ್ಕಾಗಿ ಇಲ್ಲಿ ಕರೆಕ್ಟಾಗಿ ಇಲ್ಲಿ ಸೆಟ್ ಮಾಡ್ಕೊಳ್ಳಿ. ನಮ್ಮ ಟೆಂಪು ಎಲ್ಲಿದೆಯೋ ಆ ಟೆಂಪುಗೆ ಕರೆಕ್ಟಾಗಿ ಸೆಟ್ ಆಗುತ್ತೆ. ಇದರಲ್ಲಿ ಗಿಟಾರ್ ಪ್ಯಾಕ್ಸ್ ಇದೆ. ಒಂದು ನಾನು ಡ್ರ್ಯಾಗ್ ಮಾಡ್ತೀನಿ. ಇಲ್ಲಿ ನೋಡಿ, ಡ್ರ್ಯಾಗ್ ಮಾಡಿದೆ. ಇದು ನೈಂಟಿ ಟು ಬಿ ಪಿ ಎಮ್ಗಿದೆ, ಇದು ಒನ್ ತರ್ಟಿ ಬಿ ಪಿ ಎಮ್ಗೆ ಸೆಟ್ ಆಗಬೇಕು. ಏನು ಮಾಡಿ, ಡಬಲ್ ಕ್ಲಿಕ್ ಮಾಡಿ. ಡಬಲ್ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಟೈಮ್ಸ್ ಇಲ್ಲಿ ನೋಡಿ, ಪ್ರತಿಯೊಂದಕ್ಕೂ ಬರುತ್ತೆ ಪ್ಯಾಚ್, ವ್ಯಾ ಮ್ಯೂಟ್ ಮತ್ತು ಟೈಮ್ ಅಂತ. ಆ ಟೈಮ್ ಮೇಲೆ ನೀವು ಕರೆಕ್ಟಾಗಿ ಸೆಟ್ ಮಾಡ್ಕೊಳ್ಳಿ. ಎಲ್ಲಿದೆ ಅದು? ಎಸ್, ಈಗೇನು ಮಾಡಿ, ಇದ್ರ ಮೇಲೆ ರೈಟ್ ಕ್ಲಿಕ್ ಮಾಡಿ, ಫಿಟ್ ಟು ಟೆಂಪೋ ಸೆಟ್ ಮಾಡಿ, seventy five to one fifty ತಗೊಳ್ಳಿ. ಕರೆಕ್ಟಾಗಿ ಸಿಗ್ತಿಲ್ಲ. ಇದು ಯಾವುದು ಬಿ ಪಿ ಎಮ್ಗಿದೆ ಆ ಬಿ ಪಿ ಎಮ್ಗೆ ನೀವು ತೊಗೊಳ್ಬೋದು. ಸ್ವಲ್ಪ ಏನೋ ಮಿಸ್ಟೇಕ್ ಹೊಡಿತಾ ಇದೆ. ಹಾಂ ಹಾಂ ಈಗ ಸೆಟ್ ಆಯಿತು.
ನಮಗೆ ನಮ್ಮ ಟೆಂಪೋ ತಕ್ಕಾಗೆ ಇನ್ನೂ ಪ್ರೋಗ್ರಾಮ್ಗಳ ಇದರಲ್ಲಿ ಮಾಡ್ಕೊಳ್ಬೋದು. ಯಾವ ರೀತಿ ಮಾಡೋದು ಏನು ಅನ್ನೋದು ಕೂಡ ನೀವು ನಿಮ್ಮ ಐಡಿಯಾಲಜಿಯಲ್ಲಿ ಕೂಡ ಮಾಡ್ಬೋದು. ಈ ಸ್ಯಾಂಪಲ್ ಪ್ಯಾಕ್ಗಳನ್ನ ಯೂಸ್ ಮಾಡಿಕೊಂಡು ಮ್ಯೂಸಿಕ್ ಪ್ರೊಡಕ್ಷನ್ ಮಾಡ್ಬೋದು. ಸ್ನೇಹಿತರೆ, ಇವತ್ತಿನ ಟಾಪಿಕ್ ಇಷ್ಟು ಮಾತ್ರ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾವ್ದು ಪ್ರಾಜೆಕ್ಟ್ ಮಾಡಿದ್ದೀನೋ ಅದನ್ನು ಬೀಟ್ ಮೇಕಿಂಗ್ ಯಾವ ರೀತಿ ಮಾಡಿದ್ದೀನಿ, ಅದರಲ್ಲಿ ಮೆಲೋಡಿಯನ್ನು ಯಾವ ರೀತಿ ಕ್ರಿಯೇಟ್ ಮಾಡಿದ್ದೀನಿ, ಮಿಕ್ಸಿಂಗ್ ಮಾಸ್ಟರ್ ಯಾವ ರೀತಿ ಮಾಡಿದ್ದೀನಿ, ಮತ್ತು ರೆಕಾರ್ಡಿಂಗ್ ಹೆಂಗೆ ಮಾಡಿ ಪ್ರ ಅದನ್ನು ನಾನು ಅದಕ್ಕೆ ರೆಕಾರ್ಡಿಂಗಲ್ಲಿ ಯಾವ ರೀತಿ ಮಾಸ್ಟ್ರಿಂಗ್, ಮಿಕ್ಸಿಂಗ್ ಮಾಡಿದ್ದೀನಿ, ಎಡಿಟಿಂಗ್ ಅದೆಲ್ಲವೂ ನಿಮಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಜೊತೆಗೆ ಇದು ಡಿ ಜೆ ಪ್ರಾಜೆಕ್ಟ್ ಇದೆ, ನೀವು ನಿಮಗೆ ಅದರದ್ದು ಎಫ್ ಎಲ್ ಪಿ ಕೂಡ ನಾನು ನಿಮಗೆ ಕೆಲವು ದಿನಗಳಲ್ಲಿ ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಇದೇ ರೀತಿ ವಿಡಿಯೋಗಳನ್ನು ನೀವು ನೋಡಲಿಕ್ಕೆ LAYA SANGEET LOKA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹೈಪ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಹೈಪ್ ಪಾಯಿಂಟ್ಸ್ ಮೇಲೆ ಕ್ಲಿಕ್ ಮಾಡಿ, ನಮಗೆ ಪಾಯಿಂಟ್ ಸಿಗತ್ತೆ. ಜೊತೆಗೆ ಕಮೆಂಟ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋವರೆಗೂ ತಮ್ಮೆಲ್ಲರಿಗೂ ಶುಭವಾಗಲಿ. ನಮಸ್ಕಾರ.